ಜಿಲ್ಲಾಧಿಕಾರಿ ಉತ್ತರವನ್ನು ಕೊಡಬೇಕಿದೆ. ಜಿಲ್ಲಾಧಿಕಾರಿ ಇವತ್ತು ಸರ್ಕಾರ ಉತ್ತರ ಮಾತನಾಡದಾಗೆ ಮಾಡಿದೆ. ಅವರ ಬಾಯಿಗೆ ಬೀಗವನ್ನು ಹಾಕಿದೆ. ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಯನ್ನು ಹತೋಟಿಗೆ ತೆಗೆದುಕೊಂಡಿದೆ. ಇದು ತಪ್ಪು. ಇದರ ವಿರುದ್ಧ karkala ಇವತ್ತಿನಿಂದ ನಾವು ಉಗ್ರ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಇಡೀ ಜಿಲ್ಲೆಯಾದ್ಯಂತ ಜಿಲ್ಲೆಯ ಬಿಜೆಪಿ ವತಿಯಿಂದ ಇವತ್ತು ಉಗ್ರ ಹೋರಾಟವನ್ನು ಮಾಡ್ತೇವೆ. ಪರಶುರಾಮನ ಮೂರ್ತಿಯನ್ನ ಮರು ಪ್ರತಿಷ್ಠಾಪನೆ ಮಾಡದೆ ನಾವು ವಿರಮಿಸುವುದೇ ಇಲ್ಲ. ನೀವು ಕಾಂಗ್ರೆಸ್ನವರು ಎಷ್ಟು ಬೇಕಾ ಅಡ್ಡಕಾಲ ಹಾಕಿ, ನಾವು ಬಿಡೋದಿಲ್ಲ. ನಾವು ನಮ್ಗೆ ಒಂದೇ ಆಗ್ಬೇಕು, ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು.
ಏನು ಹೊಸ್ತಲ್ಲ. ನಾನು ಆಗಲೇ ಹೇಳ್ದ ಹಾಗೆ ಕಾಂಗ್ರೆಸ್ನವರಿಗೆ ಇತಿಹಾಸ ಮತ್ತು ನಮ್ಮ ಧಾರ್ಮಿಕ ವಿಚಾರದ ಮೇಲೆ ನಂಬಿಕೆ ಇಲ್ಲ. ನಂಬುವುದು ಬಿಡುವುದು ಅವ್ರದ್ದು ವಿಚಾರ, ಆದರೆ ಇನ್ನೊಬ್ಬರನ್ನು ನಂಬಬಾರ್ದು ಅಂತೇಳಿ ಹೇಳುವಂಥ ಒತ್ತಡವನ್ನು ಹಾಕುವಂಥದ್ದು ಅದು ಧಾಷ್ಟಿ ಅಂತೇಳಿ ಹೇಳ್ತೇವೆ ನಾವು. ಇವತ್ತು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು ಅದೇ. ಪರಶುರಾಮ ಥೀಮ್ ಪಾರ್ಕ್ ಹೆಸರನ್ನ ಅಕಸ್ಮಾತ್ ಎಲ್ಲಿಯಾದರೂ ಸುನಿಲ್ ಕುಮಾರ್ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಇಟ್ಟದಿದ್ರೆ ಇವರು ಗಲಾಟೆ ಮಾಡ್ಬೋದಿತ್ತು. ಇವತ್ತು ಅದಕ್ಕೆ ಕರಾವಳಿ ಭಾಗದ ಸೃಷ್ಟಿಕರ್ತ ಪರಶುರಾಮನ ಸೃಷ್ಟಿ ಇಲ್ಲಿ ಆಗ್ಲಿಕ್ಕೆ ಹೋಗಿ ಕರಾವಳಿ ಯಾವ ಕಾಲದಲ್ಲೂ ನಾವು ಸೇಫ್ ಆಗಿರ್ತೇವೆ. ಅದು ಮಳೆ ಬರಲಿ ಅಥವಾ ವಿಕೋಪ.